ಬಾಲಿವುಡ್ ನಟಿ Priyanka Chopra ತನ್ನ ಪತಿ Nick Jonas ಜೊತೆ ಬುಧವಾರ ಉತ್ತರ ಪ್ರದೇಶದ Ayodhye ಯ ರಾಮ ಮಂದಿರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮದುವೆ ನಂತರ ಅಮೆರಿಕಾದಲ್ಲೇ ನೆಲೆಸಿರೋ ಪ್ರಿಯಾಂಕಾ ಭಾರತಕ್ಕೆ ಅಪರೂಪಕ್ಕೊಂದ್ಸಲ ಬರ್ತಾರೆ. ಹಾಲಿವುಡ್ ಸಿನಿಮಾದಲ್ಲೂ ಬ್ಯುಸಿಯಾಗಿರೋ ಅವರು ಮಾರ್ಚ್ ಹದಿನೈದರಂದು ಭಾರತಕ್ಕೆ ಬಂದಿದ್ದಾರೆ. ಪ್ರಿಯಾಂಕಾ ಬಲ್ಗರಿ ಈವೆಂಟ್ನಲ್ಲಿ ಭಾಗಿಯಾಗಿ ಅಮೆಜಾನ್ ಪ್ರೈಮ್ನ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಹೋಳಿ ಹಬ್ಬದ ತನಕ ಭಾರತದಲ್ಲಿ ಅವರು ಇರ್ತಾರೆ ಅಂತ ಹೇಳಲಾಗ್ತಿದೆ. ಈ ನಡುವೆ ಅವರು Ayodhye ಗೆ ಭೇಟಿ ಕೊಟ್ಟಿದ್ದಾರೆ. ಸಾಂಪ್ರದಾಯಿಕ ಉಡುಗೆಯಲ್ಲಿ ಪ್ರಿಯಾಂಕಾ ಕಾಣಿಸಿಕೊಂಡಿದ್ದಾರೆ. ಪ್ರಿಯಾಂಕಾ ನಿಕ್ ಬಾಲರಾಮನ ಆಶೀರ್ವಾದವನ್ನ ಪಡಿತಾ ಇರೋ ಅನೇಕ ಫೋಟೋ, ವಿಡಿಯೋ ಹಾಗೆ ದೇವಾಲಯದ ಅರ್ಚಕ ಪ್ರದೀಪ್ ದಾಸ್ ಅವರು ಬಾಲರಾಮನ ಆಶೀರ್ವಾದವನ್ನ ಕೋರ್ತಾ ಇರೋ ಅನೇಕ ಫೋಟೋಗಳು, ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. Ram Mandir ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಇವರು ಭಾಗಿಯಾಗಿರಲಿಲ್ಲ. ಈಗ ರಾಮ ಮಂದಿರಕ್ಕೆ ಬಂದು ಪತಿ, ಮಗಳು ಹಾಗೆ ತಾಯಿ ಜೊತೆಗೆ ಬಾಲರಾಮನ ದರ್ಶನವನ್ನ ಪಡೆದಿದ್ದಾರೆ.